ಎಲ್ರಿಗೂ ನಮಸ್ತೆ, ನನ್ನ ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹೇಗೆ ಬ್ರೇಕ್ ಆಗದೆ ಗುಲಾಬ್ ಜಾಮೂನ್ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಈ ಥರ ಗುಲಾಬ್ ಜಾಮೂನ್ ಬ್ರೇಕ್ ಆಗುತ್ತೆ ಒಂದು ಸಿಹಿ ನೀರಿಗೆ ಹಾಕಿದಾಗ, ಇಲ್ಲದ್ರೆ ಫ್ರೈ ಮಾಡುವಾಗ. ಹೀಗೆ ಬ್ರೇಕ್ ಆಗಬಾರ್ದು ಅಂತ ಹೇಳಿದರೆ ಈ ಪ್ರೊಸೀಜರನ್ನು ಫಾಲೋ ಮಾಡಿ. ನಾನಿಲ್ಲಿ 200 ಗ್ರಾಮ್ MTR gulab jamun powder ಅಂತ ತಗೊಂಡಿದ್ದೀನಿ. ಇದನ್ನು ಗಂಟಿಲ್ಲದೆ ಫಸ್ಟಿಗೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಇವಾಗ 1 ಕಪ್ ಹಾಲು ಹಾಕಿ ಚೆನ್ನಾಗಿ ಕಲಸಿ. ತುಂಬ ನೀರಾಗಬಾರ್ದು, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೇ ಹಾಲು ಹಾಕಿ. ನಾನಿಲ್ಲಿ ಹದಕ್ಕೆ ತರಿಯಾಗಿ ಹಾಲು ಹಾಕ್ತಾಯಿದ್ದೀನಿ. ನಾನಿಲ್ಲಿ 2 ಕಪ್ ಹಾಲು ಯೂಸ್ ಮಾಡಿದ್ದೀನಿ. ಸ್ಮೂತಾಗಿ ಕಲಸಿ, ರಫ್ ಆಗಿ ಚಪಾತಿ ಇದು ಮಾಡ್ತೀವಲ್ಲ ಆ ಥರ ಕಲಸ್ಲಿಕ್ಕೆ ಹೋಗಬೇಡಿ, ಸ್ಮೂತಾಗಿ ಕಲಸಿ. ಈ ಥರ ಬ್ರೇಕ್ ಆಗಬಾರ್ದು ಅಂತ ಹೇಳಿದರೆ ಮೇಯ್ನ್ ಇದೆ ತುಪ್ಪ. ತುಪ್ಪ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರ್ತದೆ. ನಾನಿಲ್ಲಿ 50 ಗ್ರಾಮ್ ತುಪ್ಪ ಯೂಸ್ ಮಾಡಿದ್ದೀನಿ. ಸ್ವಲ್ಪ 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 ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ತುಪ್ಪ ಹಾಕುವಾಗ ಕಲರು ಚೇಂಜ್ ಆಯಿತು, ಹಾಗೆ ಸ್ಮೂತ್ನೆಸ್ಸು ಬಂತು. ಈ ಥರ ಕಲಸಿದ ನಂತರ ಕೈಯಲ್ಲಿ ಯಾವುದೇ ರೀತಿದು ಹಿಟ್ಟು ಅಂಟಬಾರ್ದು, ಆ ಥರ ಕಲಸಿ. ಅದಾಗಾಗ ಆಗಿದೆ ಅಂತೇಳಿ ಲೆಕ್ಕ. ಹಿಂಗೆ ಟಚ್ ಮಾಡುವಾಗ ಅದು ಸ್ಲೋಲಿ ವಾಪಸ್ ಬರಬೇಕು, ಅಷ್ಟು ಸ್ಮೂತಾಗಿರಬೇಕು. ಇವಾಗ ಉಂಡೆ ಮಾಡುವಾಗ ಯಾವತ್ತೂ ಸಣ್ಣ ಸಣ್ಣ ಉಂಡೆ ಮಾಡಿ, ಯಾಕಂದರೆ ಅದೇ ಒಳ್ಳೆಯದು. ಫ್ರೈ ಆಗಿ ಅದು ಸಿಹಿ ನೀರಿಗೆ ಹಾಕಿ ಹೀರ್ಕೊಳ್ಳುವಾಗ ತುಂಬ ದೊಡ್ಡದಾಗುತ್ತೆ, ಅದಕ್ಕೆ ಸಣ್ಣ ಸಣ್ಣ ಉಂಡೆ ಮಾಡಿ. ಉಂಡೆ ಮಾಡುವಾಗ ಯಾವುದೇ ಒಂದು ಲೈನ್ಸ್ ಇಲ್ಲದಾಗೆ ರೌಂಡ್ ಸರ್ಫೇಸ್ ಇರುವ ಹಾಗೆ, ಈ ಥರ ಬಾಲ್ ಥರ ಸರ್ಫೇಸ್ ಇರುವ ಹಾಗೆ ಉಂಡೆ ಕಟ್ಟಿದರೆ ಫ್ರೈ ಆಗುವಾಗ ಟಪ್ಪ ಅಂತೇಳಿ ಹೊಡಿಯಲ್ಲ, ಮತ್ತು ಸಿಹಿ ನೀರಲ್ಲಿ ಹಾಕುವಾಗ ಬ್ರೇಕ್ ಆಗಲ್ಲ. ಸೊ ಇಷ್ಟು ಚೆನ್ನಾಗಿ ನೀಟಾಗಿ ಬಂದರೆ ಅದೇನೂ ಆಗಲ್ಲ. ಇವಾಗ ಉಂಡೆ ಎಲ್ಲ ಆಗಿದೆ. ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದು ಸಣ್ಣ ಉರಿಯಲ್ಲೇ ಇಟ್ಟು ಒಂದೊಂದೇ ಗುಲಾಬ್ ಜಾಮೂನನ್ನು ಫ್ರೈ ಮಾಡಲಿಕ್ಕೆ ಹಾಕಿ, ಯಾಕಂದರೆ ಅಂಟಬಾರ್ದು. ಯಾವುದೇ ಕಾರಣಕ್ಕೂ ದೊಡ್ಡ ಉರಿಯಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಸುಟ್ಟೋಗುತ್ತೆ. ಇದನ್ನು ನಿಧಾನವಾಗಿ ಫ್ರೈ ಮಾಡಿ, ಯಾಕಂದರೆ ಒಳಗೂ ಬೇಯಬೇಕು ಅದಕ್ಕೆ. ಇವಾಗ ಇದೆಲ್ಲ ಫ್ರೈ ಆಗಿದೆ. ಇದನ್ನು ಸಿಹಿ ನೀರಿನ ಪಾಕಕ್ಕೆ ಹಾಕಿ. ಇಲ್ಲಿ ನಾನು ಸಕ್ಕರೆ ಪಾಕಕ್ಕೆ 2 ಕಪ್ ಸಕ್ಕರೆಗೆ 2 ಕಪ್ ನೀರು ಹಾಕಿ ಕುದಿಸಿದ್ದೀನಿ. ನಮ್ಮಲ್ಲಿ ಸಕ್ಕರೆ ಅಷ್ಟೊಂದು ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಕಮ್ಮಿ ಸಕ್ಕರೆ ಹಾಕಿದ್ದೀನಿ. ಈ ಗುಲಾಬ್ ಜಾಮೂನ್ ಸಕ್ಕರೆ ನೀರು ಹೀರ್ಕೊಳ್ಬೇಕು, ಅಲ್ಲಿ ತನಕ ಬಿಡಿ, ಆಮೇಲೆ ಸರ್ವ್ ಮಾಡಿ.
ತುಂಬ ಚೆನ್ನಾಗಿ ಬಂದಿದೆ ಗುಲಾಬ್ ಜಾಮೂನ್, ಏನು ಬ್ರೇಕ್ ಆಗಲಿಲ್ಲ, ಹಾಗೆ ಸಾಫ್ಟಾಗಿದೆ. ಹೇಗೆ ನಾವು ರೆಸ್ಟೋರೆಂಟಲ್ಲಿ ತಿಂತೀವಿ ಅದೇ ಥರ ಇದೆ. ನೀವು ಕೂಡ ಇದೇ ಥರ ಪ್ರೊಸೀಜರ್ ಯೂಸ್ ಮಾಡಿ ಬ್ರೇಕ್ ಇಲ್ಲದ ಗುಲಾಬ್ ಜಾಮೂನ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.